ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ನಾನು ಮಾವಿನಕಾಯಿ ಪಳವು ಯಾವ ಥರ ಮಾಡೋದು ಅನ್ನೋದು ನಿಮಗೆ ಹೇಳ್ಕೊಡ್ತೇನೆ ಬನ್ನಿ. ನೋಡಿ, 4 ಬೆಳ್ಳುಳ್ಳಿ, 1-2 ಎಸಳು ಕರಿಬೇವು ತೊಗೊಂಡೇನಿ, ಒಂದು ಹಿಡಿಯಷ್ಟು ಬೆಲ್ಲ ತೊಗೊಂಡೀನಿ. ಈಗ ಈ ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡೋಣ. ನೋಡಿ, ಖಾರ ಪುಡಿ ತೊಗೊಂಡೀನಿ, ಜೀರಿಗೆ ತೊಗೊಂಡೀನಿ, ಅರ್ಶಿಣ ಪೌಡ್ರ್ ತೊಗೊಂಡೀನಿ. ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ಬಾಳಿಗೆ, ಗ್ಯಾಸ್ ಮೇಲೆ ಒಂದು ದಬರಿ ಇಟ್ಟು ಒಂದು 4ರಿಂದ 5 ಸ್ಪೂನು ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಈಗ ನಾವು ಅದಕ್ಕೆ ಜೀರಿಗೆ ಹಾಕೋಣ. ನೋಡಿ, ಈಗ ಜೀರಿಗೆ ಚಟಪಟ ಅನ್ನಲಿ, ಚಟಪಟ ಅಂದ ನಂತರ ಕರಿಬೇವು ಹಾಕೋಣ. ಕರಿಬೇವು ಹಾಕಿ ಇದಿಷ್ಟು ಸುಲಿದಂಥ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕಿ ಅದೆಲ್ಲ ಚಟಪಟ ಅಂದಮೇಲೆ ಈಗ ಹೆಚ್ಚಿರುವಂಥ ಮಾವಿನಕಾಯಿನ ನೋಡಿ, ಸ್ವಲ್ಪ ಹಣ್ಣು ಅದಾವು, ಒಂದು ಸ್ವಲ್ಪ ಕಾಯಿನೂ ಅದಾವು. ಅಂದ್ರೆ ನಾನು 4 ಸಣ್ಣನು ಮಾವಿನಕಾಯಿ ತೊಗೊಂಡಿದ್ದೆ ನೋಡಿ. ಈಗ ಮಿಕ್ಸ್ ಕೊಡೋಣ, ಚೆಂದಾಗೆ ಎಲ್ಲ ಅದ್ರೊಳಗೆ ಮಿಕ್ಸ್ ಆಗಲಿ. ನೋಡಿ, ಈ ಥರ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟೆ ಈಗ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಡ್ರಿ. ನಾನು 2 ಸ್ಪೂನ ಖಾರ ಹಾಕಕತ್ತೀನಿ, ಮನೆಯಲ್ಲೇ ಮಾಡಿದ ಖಾರ. ಈಗ ನೋಡಿ, 1 ಸ್ಪೂನ ಅರ್ಶಿನ ಪೌಡ್ರ್ ಹಾಕ್ಕೊಳಕತ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಇನ್ನೂ ಒಮ್ಮೆ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಈಗ ನೋಡಿ ಬೆಲ್ಲ ಹಾಕ್ಕೊಳಕತ್ತೀನಿ. ಎಲ್ಲವೂ ಹಾಕಿ ಮಿಕ್ಸ್ ಕೊಡೋಣ. ಹಿಂಗೆ ಬೇಕಂದವರು ಹಿಂಗನೂ ಹಾಕ್ಕೋಬೋದು. ನಾನು ಇಲ್ಲೇ ನಮ್ಮ ಮನೇಲಿ ಹಿಂಗೆ ತಿನ್ನೋದಿಲ್ಲ, ಅದಕ್ಕೆ ನಾನು ಹಿಂಗೆ ಹಾಕಿಲ್ಲ.